ಹೇಳು ಗುರು, ಕೇಳು, ನನ್ನ ಮಾತು ಮೊದಲು ಕೇಳಬೇಕು. NH 275 ಅಲ್ಲಿ ಸೈಟ್ ನಂಬರು 275 ನೋಡು. ಇದನ್ನೇ ಬುಕ್ ಮಾಡ್ಬಿಡವ, ಅಲ್ಲೇ ಪಕ್ಕದಲ್ಲೇ ಆಫೀಸ್ ಐತೆ, ಬುಕ್ ಮಾಡ್ಬಿಡವ ನೋಡು. ಹಾಂ, ಓಕೆನಾ?
ಅದೇ ಈಗ ಏನು ಎಲ್ಲದಕ್ಕೂ ದುಡ್ಡು ಬೇಕಲ್ವಾ ಗುರು?
ಹಾಂ ಹಾಂ, ಕಾಸು ಬೇಕನಾ? ಕಾಸು ಬೇಕನ? ಎಷ್ಟು ಬೇಕಾ?
ಸಡನ್ ಕಾಸು ಬೇಕಲ್ಲ ಗುರು.
ಎಷ್ಟು ಬೇಕು? ಇಲ್ಲೆಲ್ಲ ಜೋಬಲ್ಲಿ ಇಟ್ಟೆ ಗುರು, ಇಲ್ಲೆಲ್ಲ ಜೋಬಲ್ಲಿ ಇಟ್ಟೆ, ಇಲ್ಲೇ ಇಟ್ಟೆ.
ಎಲ್ಲಿಟ್ಟೆ ಗುರು?
ಓ, ಇಲ್ಲೇ ಐತೆ, ನನ್ನ ಪರ್ಸ್ ಇಲ್ಲೇ ಐತಲ್ಲ.
ಯಾವುದು?
ಓ, ತುಂಬಾ ಇಟ್ಕೊಂಡಿದ್ಯಾ? ಸರಿ, ಏನು ಇವಾಗ ಫಿಕ್ಸಾ?
ಓಕೆ, ಯಾವುದು?
ನಡಿ ಹೋಗವ.
ಹಾಂ ನಡಿ, ಓಕೆ ಹೋಗು, ಆಫೀಸಲ್ಲಿ ವಿಚಾರಿಸೋ ನಡಿ ಹೋಗು.
ಹ್ಞೂ, ಹೋಗ್ಬಿಟ್ಟು ಆಫೀಸಲ್ಲಿ ವಿಚಾರಿಸವ.
ಹಾಂ,
ಸರಿ ಆಯಿತು ನೋಡಪ್ಪ, ಪುಷ್ಪಂಗೆ ಒಂದು ಡೀಲ್ ಮಾಡಿಬಿಟ್ಟಿದ್ವಿ. ಪುಷ್ಪ, ನಿನಗೆ ಈ ಜಾಗದಲ್ಲಿ ಸೈಟ್ ತಗೋ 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 ಅಂತ ಏನಕ್ಕೆ ಕೇಳ್ತಾರೆ ನೋಡಲಿ. ನಿನ್ನ ಮಕ್ಳು ಆಟಾಡೋಕ್ಕೆ ಚಿಲ್ಡ್ರನ್ ಪ್ಲೇ ಏರಿಯಾ ಐತೆ, ನಿನಗೆ ಜಾಗಿಂಗ್ ಮಾಡೋಕ್ಕೈತೆ, ಸೋಲಾರ್ ಸ್ಟ್ರೀಟ್ ಲೈಟು ಅದೇನೇನೋ ಐತಂತೆ. ಹಾಂ, ಅದಕ್ಕೋಸ್ಕರ ನಿನ್ನ ಮಕ್ಳಿಗೂ ಖುಷಿ ಐತೆ, ಪ್ಲೇ ಏರಿಯಾದಲ್ಲಿ ಆಟ ಆಡ್ಕೊಂಡಿರ್ತವೆ. ನೀನು ಜಾಗಿಂಗ್ ಮಾಡಬೇಕು, ಸಖತ್ ಹೆಲ್ತ್ ಕಾನ್ಸಿಯಸ್ ಬೇರೆ ನಿನಗೂ. ನೋಡು, ಜಾಗಿಂಗ್ ಎಲ್ಲ ಮಾಡ್ಬೋದು ನೀನುವೆ.
ಇನ್ನೂ ಮದುವೆನೇ ಆಗಿಲ್ಲ, ನಿನ್ನ ಮಕ್ಳಿಗೂ ಅದೇ ನೀನು.
ಅದಕ್ಕೂ ಇದಕ್ಕೂ ಏನು ಸಂಬಂಧ ಗುರು? ಎರಡಕ್ಕೂ ಸಂಬಂಧಗಳು ಕಟ್ಟಬಾರ್ದು. ನೀನು ತಗೊಂಡು ಮನೆ ಕಟ್ಟೋದೊಳಗೆ ಚಿಲ್ಡ್ರನ್ ಪ್ಲಾನ್ ಆಗ್ಬಿಡುತ್ತೆ, ಆಮೇಲೆ ಪ್ಲೇ ಏರಿಯಾಗೆ ಹೋಗ್ಬಿಟ್ಟು ಆಟ ಆಡ್ತಾ ಇರೋದು ನೀನು ಅಷ್ಟೇ. ಸ್ನೇಹಿತರು ಮದುವೆ ಆಯ್ತವ್ರೆ, ಸೈಟ್ ತಗೋತಾವ್ರೆ, ಮನೆ ತಗೋತಾವ್ರೆ ಅಂದರೆ ಖುಷಿ ಅಲ್ವಾ? ಸೊ ನಾವು ಸಪೋರ್ಟ್ ಮಾಡಬೇಕು, ಅದಕ್ಕೆ ಹೇಳ್ಬಿಟ್ಟಿದ್ದೀನಿ. ಟೋಕನ್ ಅಡ್ವಾನ್ಸ್ 500 1000 ನಾ ಕೊಟ್ಬಿಡ್ತೀನಿ.
ಅರ್ಧ ದುಡ್ಡು ನಿಂದೆ ಗುರು, ಅರ್ಧ ದುಡ್ಡು ನಿಂದೆ ಗುರು.
ಹ್ಞೂ ಗುರು, 500 ಟೋಕನ್ ಅಡ್ವಾನ್ಸ್, ಪೂರ್ತಿ ದುಡ್ಡು ನಂದೆ 1000 ರೂಪಾಯಿ.
ಬರೀ 1000 ರೂಪಾಯಿ ಎಲ್ಲ ನೀನು, ಅರ್ಧ ದುಡ್ಡು ನಿಂದೇನೆ.
ಸರಿ ಸರಿ,
ನನ್ನ ಗೆಳೆಯ ನನಗೋಸ್ಕರ ಅರ್ಧ ದುಡ್ಡು ಅವನೇ ಕೊಡ್ತಾವ, ನಿನ್ನ ಅರ್ಧ ದುಡ್ಡು ನಾನು ಅರೇಂಜ್ ಮಾಡ್ಕೋತೀನಿ ಗುರು.
ಹಾಂ
ಆಯ್ತು ಗುರು, ಹ್ಞೂ ಬಾಯ್ ಗುರು.
ಸರಿ ಆಯಿತು, ಒಳ್ಳೇದಾಗ್ಲಿ ಬಾ. ದೇವರು ಅಷ್ಟು ಶಕ್ತಿ ಕೊಡಲಿ, ಅರ್ಧ ದುಡ್ಡೇನೋ ಪೂರ್ತಿ ದುಡ್ಡೇ ಕೊಡವ. ಸೊ ಅಲ್ಲಿ ಅಡ್ವರ್ಟೈಸ್ ನೋಡ್ಲಿಲ್ವಾ ನೀನು? 2 ಗ್ರಾಮ್ ಚಿನ್ನ ಕೊಡ್ತಾವ್ರಂತೆ ಸಂಕ್ರಾಂತಿವರೆಗೂ, ಯಾರು ಬಂದು ಸೈಟ್ ತಗಂತು ಅಂದ್ರೆ.
ಹಾಂ
ಅದ್ರ ಜೊತೆಗೆ ಏನ್ ಆಫರ್ ಅಂತ ಅಂದ್ಬಿಟ್ಟು ಲಾಟ್ರಿ ಆಫರ್ ನೋಡು.
ಹಾಂ,
ಅದಕ್ಕೋಸ್ಕರ ನಿನಗೆ ಪ್ರವೋಕ್ ಮಾಡ್ತಾ ಇದೀನಿ. ಏನೋ ನಮ್ಮ ಸ್ನೇಹಿತ ಒಬ್ಬ ಮನೆ ಕಟ್ಟಿ ಸೈಟ್ ತಗೊಂಡು ಮನೆ ಕಟ್ತಾವನೆ ಅಂದ್ರೆ ಖುಷಿ ಅಲ್ವಾ? ನಮ್ಗಂತೂ ಆ ಯೋಗ್ಯತೆ ಇಲ್ಲ, ನೀನಾರು ಕಟ್ಟಬೇಕು ಅಂತ ಚಿನ್ನು ಮರಿ ಕಟ್ಲಿ ಅಂತ.
ಅಬ್ಬಾ.
ಸೊ ನಿನಗೆ ಆಶಿಸ್ತಾ ಇದ್ದೀನಿ.
ಅಬ್ಬಾ,
ಸೊ ಟೋಕನ್ ಅಡ್ವಾನ್ಸ್ ಬೇಕೇಳೋ, 500,000 ಇವಾಗಲೇ ಕೊಟ್ಬಿಡ್ತೀನಿ. ಅಲ್ಲಿ ಆಫೀಸ್ ಐತೆ, ಹೋಗಿ ಕಟ್ಬಿಡು.
ಹಾಂ ಹಾಂ,
ಸೊ ನೋಡಿ ಎಂತ ಡೆವಲಪ್ ಆಗಿರೋ ಜಾಗ, ಜೊತೆಗೆ ಸುತ್ತ ಪ್ರಕೃತಿ ಹಚ್ಚ ಹಸಿರಾಗೈತೆ.
ಚೆನ್ನಾಗಿದೆ
ನಮ್ಮ ಪುಷ್ಪಗಿರಿಯ ಪುಷ್ಪಂಗೆ ಒಂದು ಒಳ್ಳೆ ಸೈಟ್ ಬೇಕು ಅಂತ ಹುಡ್ಕಕ್ ಬಂದಿದೀವಿ, ಸುಮಾರು ರಿಸರ್ಚ್ ಎಲ್ಲ ಮಾಡ್ತಾ ಇದೀವಿ. ಸೊ ಇವಾಗ ಒಂದು ಜಾಗಕ್ಕೆ ಬಂದಿದ್ವಿ, ಉಪ್ಕಾರ್ ವಿಂಟೇಜಸ್ ಅನ್ಬಿಟ್ಟು. ಸೊ ಅವ್ರಿಗೆ ನಮ್ಮ ಪುಷ್ಪನ್ ರಿಕ್ವೈರ್ಮೆಂಟ್ ಏನಂದ್ರೆ ಬಜೆಟ್ ಅಲ್ಲಿ ಆಗ್ಬೇಕು, ಮತ್ತೆ ಸಿಟಿಯಿಂದ ಸ್ವಲ್ಪ ಹೊರಗಡೆ ಇರಬೇಕು, ಪ್ರಕೃತಿ ಮಧ್ಯ ಇರಬೇಕು ಅಂತ ಅವ್ರ ಪ್ಲಾನು. ಯಾಕೆ ಗುರು ಈ ರೀತಿ ಎಲ್ಲ ಪ್ಲಾನು?
ನೋಡು ಗುರು, ಈಗ ನಾನು ಮೈಸೂರಿಂದ ಕೊಡಗು ಹೋಗ್ಬೇಕು, ಎಲ್ಲರೂ ಒಂದು ಕಡೆ ಸೆಂಟ್ರಲ್ ಒಂದು ಪ್ಲೇಸ್ ಇರಲಿ.
ಹಾಂ, ಕೊಡಗುಗೆ ನೀ ಯಾಕೆ ಹೋಗ್ಬೇಕು ಹೇಳು?
ನಂದು ಊರು ಬಂದು ಕೊಡಗು ಅಲ್ವಾ, ಪುಷ್ಪಗಿರಿ ಅಲ್ವಾ, ಸೋಮವಾರಪೇಟೆ ತಾಲೂಕು ಪುಷ್ಪಗಿರಿ ಅಲ್ವಾ.
ಕೊಡಗು, ಹಾಂ ಹಾಂ, ಓಕೆ, ಹಾಂ
ಎಲ್ಲರೂ ಒಂದು ಸೆಂಟ್ರಲ್ ಒಂದು ಒಳ್ಳೆ ಜಾಗ ಇರಲಿ, ಮುಂದಕ್ಕೆ ನಮಗೆ ಈಗ ಮುಂದಕ್ಕೆ ಅಲ್ಲಿ ಇಲ್ಲಿ ಎರಡು ಕಡೆಗೂ ಹೋಗೋಕೆ ಮಧ್ಯದಲ್ಲಿ ಒಂದು ಜಾಗ ಇರಲಿ ಸೆಂಟ್ರಲ್ ಅಂತ ನಾನು ರಿಸರ್ಚ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ, ಓಕೆ. ಸೊ ಈ ಲೇಔಟ್ ಹೆಂಗೆ ಅನ್ನಿಸ್ತು?
ಓಕೆನಾ? ಈ ಲೇಔಟು ಏನೋ ಒಂಥರ ಚೆನ್ನಾಗಿದೆ.
ನಿನ್ನ ಬಜೆಟಿಗೆ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆಯಾ?
ಬಜೆಟಿಗೆ ಇನ್ನೂ ಥಿಂಕ್ ಮಾಡಬೇಕು, ಯಾಕೆ ಅಂದರೆ ನಮ್ದು ಒಬ್ಬಂದೇ ಡಿಸಿಷನ್ ಅಲ್ಲ, ತಾಯಿ ಇದ್ದಾರೆ, ನಮ್ಮ ತಮ್ಮ, ಅವ್ರನ್ನೂ ಕರ್ಕೊಬಂದು ಒಂದ್ಸಲ ತೋರ್ಸೋಣ.
ಹಾಂ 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 ಹಾಂ
ಅವರು ಏನಾದ್ರು ಖುಷಿ ಆಯಿತು ಅಂತಂದರೆ ಇಲ್ಲೂ ಎಲ್ಲ ಒಳ್ಳೆ ಪ್ಯಾಕೇಜಲ್ಲಿ ಕೊಟ್ಟು ಏನೋ ಲೋನ್ ಎಲ್ಲ ಮಾಡ್ಕೊಡ್ತೀನಿ ಅಂತಂದರೆ ಇಲ್ಲೇ ತಗೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ದೀನಿ ಗುರು.
ಹಾಂ ಹಾಂ, ಓಕೆ.
ಹೆಂಗಿದೆ ಗುರು ಇಲ್ಲಿ?
ಸೊ ಅದೇ ಅದಕ್ಕೆ ಕರ್ಕೊಂಬಂದಿದ್ಯಾ, ಸಜೆಷನ್ ಕೊಡು ಅಂತಾನೆ.
ಹಾಂ,
ಸೊ ವೆಲ್ ಪ್ಲಾನ್ಡ್ ಆಗಿ ಮಾಡಿರೋ ಲೇಔಟ್, ಗೌರ್ಮೆಂಟ್ ಇಂದ ಅಪ್ರೂವಲ್ ಇದೆ, ಸೊ ರೇರಾ ಅಪ್ರೂವಲ್ ಇದೆ, ಏ ಖಾತಾ ಇದೆ, ಬ್ಯಾಂಕ್ ಲೋನ್ ಆಗುತ್ತೆ ಅಂತೆಲ್ಲ ಹೇಳಿದ್ರು. ಸೊ ಲೇಔಟ್ ನ ನಿಮ್ಗೂ ಒಂದ್ಸಲಿ ತೋರಿಸ್ತೀನಿ. ಸೊ ಲೇಔಟ್ ಆಫೀಸು ಇಲ್ಲೇ ಇದೆ ಲೇಔಟ್ ಒಳಗೇನೆ. ಸೊ ಅವ್ರೇನಾರು ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತಾನೆ ಅಂದ್ರೆ ನಿಮ್ಗೂ ಶೇರ್ ಮಾಡ್ತೀನಿ. ಸೊ ಸಿಟಿಗೆ ಜಾಸ್ತಿ ದೂರ ಇಲ್ಲದೆ ಪ್ರಕೃತಿ ಮಧ್ಯೆ ಇರಬೇಕು ಅಂದ್ರೆ ನಿಜವಾಗ್ಲೂ ಒಂದು ಒಳ್ಳೆ ಸ್ಟೇ ಅನ್ಸುತ್ತೆ. ಮುಂದೆ ಲಾರಿ ಹೋಗ್ತಾ ಇದೆ ನೋಡಿ, ಇದೇನೆ ಮಡಿಕೇರಿ ಮೈಸೂರು ಮೈನ್ ರೋಡ್, ಅಲ್ಲೇ ಲೇಔಟ್ನು ಇದೆ. ಗುರು ಸಿಟಿಯಿಂದ ದೂರ ಐತೆ ಇಷ್ಟೊಂದು, ಆದ್ರೂ ಮನೆಗಳೆಲ್ಲ ಆಗ್ಬಿಟ್ಟೈತೆ, ಡೆವಲಪ್ ಆಗ್ಬಿಟ್ಟೈತೆ.
ಸೊ ಇನ್ನೇನು ನೀನು ಮನೆ ಕಟ್ಕೊಬಿಟ್ಟಿನ ಸಂಸಾರ ಮಾಡ್ತಾ ಇರೋದಷ್ಟೇ.
ನಮ್ಮ ಪುಷ್ಪ ಈ ಥರದೊಂದು ಬ್ಯೂಟಿಫುಲ್ ಜಾಗದಲ್ಲಿ ಬೇಗ ಸೈಟ್ ತಗೊಳ್ಳಿ ಅಂತ ಆಶಿಸೋಣ. ಅದ್ರ ಜೊತೆಗೆ ನೀವೇನಾದ್ರೂ ಅದ್ಭುತವಾದ ಜಾಗದಲ್ಲಿ ಬೆಸ್ಟ್ ಪ್ರೈಸ್ ಅಲ್ಲಿ ಏನಾರೋ ಒಂದು ನಿವೇಶನ ಹುಡುಕ್ತಾ ಇತ್ತು ಅಂದ್ರೆ ಈ ಜಾಗನು ತೋರಿಸ್ತೀನಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ.
ಸಿಟಿಗೆ ಜಾಸ್ತಿ ದೂರ ಇಲ್ಲದೆ ಪ್ರಕೃತಿ ಮಧ್ಯಾಹ್ನ ಇರಬೇಕು ಅಂತಂದ್ರೆ ಯಾವ್ದೋ ಒಂದು ಫಾರ್ಮ್ ಹೌಸ್ ಜಮೀನು ಏನಾದ್ರು ತಗೋಬೇಕು ಗುರು. ಅಷ್ಟೊಂದೆಲ್ಲ ನಮಗ್ ಬಜೆಟ್ ಇಲ್ಲ ಅಂತಂದ್ರೆ ಒಂದು ಬೆಸ್ಟ್ ಜಾಗ ತೋರಿಸ್ತೀನಿ ಬನ್ನಿ. ಸೊ ಈ ಕಡೆ 30 ಕಿಲೋಮೀಟರ್ ಹೋಯ್ತು ಅಂದ್ರೆ ಮೈಸೂರು, ಈ ಕಡೆ 3 ಕಿಲೋಮೀಟರ್ ಹೋಯ್ತು ಅಂದ್ರೆ Hunsur. ಇದಕ್ಕೆ 5 ನಿಮಿಷ ಟ್ರಾವೆಲ್ ಟೈಮು, ಇದಕ್ಕೆ 30 ನಿಮಿಷ ಟ್ರಾವೆಲ್ ಟೈಮು.
ಇದೇ ಮೈಸೂರು ಮಡಿಕೇರಿ ಹೈವೇ, ಇದೇ ಉಪ್ಕಾರ್ ವಿಂಟೇಜ್ ನ ಎಂಟ್ರಿ ಗೇಟ್. ಹೈವೇಗೆ ಅಟ್ಯಾಚ್ ಆಗಿದೆ. ರೋಡ್ ಎಕ್ಸ್ಟೆನ್ಷನ್ ಆಯ್ತು ಅಂದ್ರೆ ಸೈಟ್ ಎಲ್ಲ ಹೋಗುತ್ತೆ ಅಂತ ನೀವೇನಾದ್ರು ಅನ್ಕೊಂಡ್ರೆ ಈ ವ್ಯೂ ಅಲ್ಲಿ ಕರೆಕ್ಟ್ ಆಗಿ ಲೇಔಟ್ ನಿಮಗೆ ಕಾಣಿಸ್ತಾ ಇದೆ. 10 ಲೈನ್ ಎಕ್ಸ್ಪ್ರೆಸ್ ವೇ ಆದ್ರೂ ಒಂದು ಇಂಚು ಜಾಗನೂ ರಸ್ತೆಗೆ ಹೋಗಲ್ಲ, ಯಾಕಂದ್ರೆ ಅಷ್ಟು ಗ್ಯಾಪ್ ಇದೆ ಹೈವೇ ರೋಡ್ಗೂ ಮತ್ತೆ ನಿವೇಶನಗಳಿರೋ ಜಾಗಕ್ಕೂ.
ವೆಂಕಟ್ ಸರ್, ಉಪ್ಕಾರ್ ವಿಂಟೇಜಸ್ ಅಲ್ಲಿ ಸೊ ಯಾವ ಯಾವ ಡೈಮೆನ್ಷನ್ ಇದೆ ಮತ್ತೆ ಏನೋ ಆಫರ್ಗಳು ಕೊಡ್ತಾ ಇದ್ದಾರೆ ಇಯರ್ ಎಂಡ್ಗೆ, ಸೊ ಏನಂತ ಹೇಳ್ಬೇಕು ಸರ್?
ಹೌದು ಸರ್, ನಮ್ದು ಉಪ್ಕಾರ್ ವಿಂಟೇಜ್ ಅಲ್ಲಿ ಡೈಮೆನ್ಷನ್ಸ್ ಬಂದ್ಬಿಟ್ಟು 30 40, 30 50 ಮತ್ತೆ ಆರ್ ಸೈಟ್ಸ್ ಇದೆ.
ಹಾಂ ಸರ್. ಹಾಂ ಸರ್.
ಸೊ ಮತ್ತೆ ನಮ್ದು ಇಲ್ಲಿ ಆಫರ್ಸ್ ಬಂದ್ಬಿಟ್ಟು ಇವಾಗ ಇಯರ್ ಎಂಡ್ ಆಫರ್ ಅಂತ ನಡೀತಿದೆ.
Okay.
So price starting from ₹1000 ಇದೆ.
ಹಾಂ ಸರ್.
1000 ರುಪೀಸ್ ಇಂದ 1350.
ಹಾಂ ಸರ್.
ಸೊ ನಾವು ಈಸ್ಟ್ ಫೇಸಿಂಗ್ಗೆ ಅಪ್ ಟು 50,000 ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಹಾಂ ಹಾಂ 1 ಲ್ಯಾಕ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ.
ವೆಸ್ಟ್ ಫೇಸಿಂಗ್ಗೆ 1 ಲ್ಯಾಕ್ ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಹಾಂ ಸರ್, ಮತ್ತೆ ಇಲ್ಲಿ ಎಷ್ಟು ಸೈಟ್ಗಳಿದೆ ಸರ್?
ಇಲ್ಲಿ ನಮ್ದು ಟೋಟಲ್ 18 Acres ಅಲ್ಲಿ ಡೆವಲಪ್ ಮಾಡಿರೋದು.
ಹಾಂ ಸರ್.
ಸೊ 301 ಸೈಟ್ ಮಾಡಿದೀವಿ.
ಹಾಂ ಸರ್.
ಸೊ ಇವಾಗ ಅವೈಲೇಬಲ್ ನಮ್ದು ಇನ್ನೊಂದು 50% ಸೈಟ್ಸ್ ಅವೈಲೇಬಲ್ ಇದೆ.
ಓಕೆ, ಇದು ಏನು ಖಾತಾ ಸೈಟ್ಸ್ ಬರುತ್ತೆ ಸರ್?
ಇದು ನಮ್ದು ಎ ಖಾತಾ ಬರುತ್ತೆ, ಫಾರ್ಮ್ 9 and 11A ಬರುತ್ತೆ.
ಎ ಖಾತಾ ಅಂದರೆ ಬ್ಯಾಂಕ್ ಲೋನ್ಸ್ ಎಲ್ಲ ಆರಾಮಾಗಿ ಆಗುತ್ತೆ,
ಹೌದು, ಅಪ್ ಟು 75% ವರೆಗೂ ಬ್ಯಾಂಕ್ ಲೋನ್ಸ್ ಆಗುತ್ತೆ.
ಬ್ಯಾಂಕ್ ಲೋನ್ಸ್ ಎಲ್ಲ ಆಗುತ್ತೆ.
ಹೌದು.
ಸೊ ಮತ್ತೆ ಎಷ್ಟು ಸೈಟ್ಗಳಿದೆ ಸರ್ ಇಲ್ಲಿ?
ಇಲ್ಲಿ ಟೋಟಲ್ ಈಗ ಅವೈಲೇಬಲ್ ಇರೋದು 150 ಸೈಟ್ ಇದೆ.
150 ಸೈಟ್ಸ್ ಇದೆ ಸರ್.
150 ಸೈಟ್ ಅವೈಲೇಬಲ್. ಹೌದು ಸರ್, ನಮ್ದು ಉಪ್ಕಾರ್ ವಿಂಟೇಜ್ ಅಲ್ಲಿ ಡೈಮೆನ್ಷನ್ಸ್ ಬಂದ್ಬಿಟ್ಟು 30 40, 30 50 ಮತ್ತೆ ಆರ್ ಸೈಟ್ಸ್ ಇದೆ.
ಹಾಂ ಸರ್. ಹಾಂ, ಓಕೆ ಓಕೆ, ಬನ್ನಿ ಸರ್, ಲೇಔಟ್ ತೋರಿಸಿ ನಮಗೆ.
ಬನ್ನಿ ಸರ್ ನೋಡೋಣ.
ಓಕೆ ಸರ್, ಇವಾಗ ಉಪ್ಕಾರ್ ವೆಂಟೇಜಲ್ಲಿ ಹೇಗೆ ಸರ್, ರೆಡಿ ಟು ಕನ್ಸ್ಟ್ರಕ್ಷನ್ ಇಲ್ಲ ಅಂದ್ರೆ ಇನ್ವೆಸ್ಟ್ಮೆಂಟ್ಗ ಯಾವ ರೀತಿ ಮಾಡ್ಬೋದು ಸರ್?
ಸರ್, ನಮ್ಮ ಲೇಔಟ್ ಅಲ್ಲಿ ಇದು ನೀವು ರೆಡಿ ಟು ಕನ್ಸ್ಟ್ರಕ್ಷನ್ಗೂ ರೆಡಿ ಇದೆ, ಪ್ಲಸ್ ಇನ್ವೆಸ್ಟ್ಮೆಂಟ್ಗೂ ಚೆನ್ನಾಗಿದೆ.
ಹಾಂ ಹಾಂ ಸರ್.
ನೀವು ನೋಡ್ಬೋದು ಆಲ್ರೆಡಿ ಮನೆಗಳೆಲ್ಲ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಸೊ ನೀವು ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋಕ್ಕೂ ಏನೂ ತೊಂದರೆ ಇಲ್ಲ, ಇಮಿಡಿಯೇಟ್ ಬಂದು ಕನ್ಸ್ಟ್ರಕ್ಟ್ ಮಾಡ್ಕೊಬೋದು.
ಹಾಂ ಸರ್.
ಇಲ್ಲ ಇನ್ವೆಸ್ಟ್ಮೆಂಟ್ಗಂದ್ರೂ ಒಳ್ಳೆ ಅಪ್ರಿಷಿಯೇಷನ್ ಬರುತ್ತೆ. ಏನಕ್ಕಂದ್ರೆ ಆಲ್ರೆಡಿ ಮನೆಗಳು ಸ್ಟಾರ್ಟ್ ಆಗಿದೆ, ಮನೆಗಳು ಸ್ಟಾರ್ಟ್ ಆದಂಗೆಲ್ಲನೂ ಅಪ್ರಿಷಿಯೇಷನ್ ರೈಸ್ ಆಗ್ತಾ ಹೋಗುತ್ತೆ.
ಸರ್, ಉಪ್ಕಾರ್ ವೆಂಟೇಜಸ್ ಅಲ್ಲಿ ಸೊ ಏನೇನೆಲ್ಲ ಅಮ್ಯುನಿಟೀಸ್ ಇದೆ?
ಸರ್, ಇಲ್ಲಿ ನಮ್ಮದು ಬಂದ್ಬಿಟ್ಟು 100% ಡೆವಲಪ್ಮೆಂಟ್ ಕಂಪ್ಲೀಟ್ ಆಗಿದೆ. ನೀವು ಅಮ್ಯುನಿಟೀಸ್ ಅಂತ ಬಂದರೆ 24/7 ಸೆಕ್ಯೂರಿಟಿ ಇದೆ, CCTV surveillance ಇದೆ, ಇದು ಇಂಡಿವಿಜುವಲ್ ಸೈಟ್ಗೆ ವಾಟರ್ ಕನೆಕ್ಷನ್ ಇದೆ, ಮತ್ತೆ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಇದೆ.
ಹಾಂ, ಓಕೆ.
ಸೊ ಎಲ್ಲ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮು STP connect ಆಗಿರುತ್ತೆ, STP ready ಇದೆ.
ಹಾಂ ಸರ್.
ಮತ್ತೆ ನಮ್ಮಲ್ಲಿ 40 ಫೀಟ್ ರೋಡ್ಸು ಮತ್ತು 30 ಫೀಟ್ ರೋಡ್ಸು ಆಗಿದೆ. ಸೊ ನಮ್ಮಲ್ಲಿ ವಾಟರ್ ಟ್ಯಾಂಕ್ ಬಂದ್ಬಿಟ್ಟು over all 6 lakh litre capacity ಇದೆ. ಅಂದರೆ 3 lakh litre overhead tank ಇದೆ, 3 ಲ್ಯಾಕ್ ಲೀಟರ್ ಸಂಪ್ ಇದೆ.
ಓಕೆ
ಮತ್ತೆ ನಮ್ಮದಲ್ಲಿ 3 ಪಾರ್ಕ್ ಡೆವಲಪ್ಮೆಂಟ್ ಮಾಡಿದ್ದೀವಿ. ಮತ್ತೆ ಒಂದು ಪಾರ್ಕಲ್ಲಿ ಟೆಂಪಲ್ ಪಾರ್ಕ್ ಅಂತ ಮಾಡಿದ್ದೀವಿ, ಇನ್ನೊಂದು ಕಾನ್ಸೆಪ್ಟ್ ಬೇಸ್ ಪಾರ್ಕ್ ಮಾಡಿದ್ದೀವಿ, ಮತ್ತೆ ಇನ್ನೊಂದು ಬಂದ್ಬಿಟ್ಟು ನಮ್ಮದು children's play area, open gym, outdoor gym equipments ಎಲ್ಲ.
ಸರ್, ನಿಮ್ಮ ಕಂಪ್ನಿ ಬಗ್ಗೆ ಒಂದ್ಸಲ ತಿಳಿಸ್ಕೊಡಿ.
ಸರ್, ನಾವು ಉಪ್ಕಾರ್ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ನಾವು ಇದು 1974 ಇಂದ ಇದೀವಿ.
ಹಾಂ ಸರ್. ಹ್ಞೂ.
ಆಲ್ಮೋಸ್ಟ್ ನಾವೀಗ 50 years golden jubilee celebrate ಮಾಡ್ತಾ ಇದೀವಿ.
ಓ, ಹಾಗೆ Congratulation sir.
ಓಕೆನಾ? So ತುಂಬಾ ಕಸ್ಟಮರ್ಸ್ ನಮ್ಮ ಹತ್ರ ಸೈಟ್ಸ್ ತಗೊಂಡು ಮನೆ ಕಟ್ಕೊಂಡು ತುಂಬಾ ಇದು ಮಾಡಿದ್ದಾರೆ.
ಓಕೆ.
ಬ್ಯಾಂಗ್ಳೂರಲ್ಲೆಲ್ಲ ನಮ್ದು ಪ್ರಾಜೆಕ್ಟ್ಸ್ ತುಂಬಾ ಕಂಪ್ಲೀಟ್ ಮಾಡಿದೀವಿ.
ಹಾಂ ಹಾಂ ಹಾಂ
ಈಗ ಮೈಸೂರಲ್ಲೂ ಮಾಡ್ತಾ ಇದೀವಿ. ಟ್ರಸ್ಟ್ ಇದೆ. ಮತ್ತೆ ತುಂಬಾ ಸಾವಿರಾರು ಕಸ್ಟಮರ್ಸ್ ನಮ್ಮ ಹತ್ರ ಸೈಟ್ ತಗೊಂಡು ಮನೆ ಕಟ್ಕೊಂಡು ವಾಸ ಮಾಡಿದ್ದಾರೆ. ಇವನ್ ತುಂಬಾ ಕಸ್ಟಮರ್ ತಗೊಂಡು ಸೇಲ್ ಮಾಡಿ, ಸೊ ಒಳ್ಳೆ ಅಪ್ರಿಸಿಯೇಷನ್ ಸಿಕ್ಕಿದೆ ಸರ್.
ಓಕೆ ಓಕೆ ಓಕೆ. ಮೈಸೂರಿಂದ 30 ಮಿನಿಟ್ಸ್ ಡ್ರೈವ್, ಹುಣಸೂರಿಂದ 5 minutes drive.
Drive 5 minutes drive.
Okay, ಮಡಿಕೇರಿಗೆಲ್ಲ ಎಷ್ಟು, ಒಂದು 1 ಅವರ ರೀಚ್ ಆಗ್ಬಿಡ್ಬೋದು.
ಮಡಿಕೇರಿಗೆ ಇಲ್ಲಿಂದ ಮ್ಯಾಕ್ಸಿಮಮ್ 1 ಅವರಲ್ಲಿ ರೀಚ್ ಆಗ್ಬಿಡ್ತೀವಿ ಸರ್. ರೀಚ್ ಜನವರಿ 15 ಒಳಗಡೆ ಯಾರು ಬುಕ್ ಮಾಡ್ತಾರೋ ಅವ್ರಿಗೆ 5 ಕಸ್ಟಮರ್ಸ್ಗೆ 2 ಗ್ರಾಮ್ ಗೋಲ್ಡ್ ಕೊಡ್ತಾ ಇದೀನಿ ಸರ್.
ಓ, Gold free.
ಇದು ಏಕಾತ ಸೈಟ್ಗಳಾಗಿರೋದ್ರಿಂದ ಗೌರ್ಮೆಂಟ್ ಮತ್ತೆ ಪ್ರೈವೇಟ್ ಬ್ಯಾಂಕ್ಗಳು ಮತ್ತೆ ಫೈನಾನ್ಸ್ ಕಂಪನಿಗಳಿಂದ ಈಸಿಯಾಗಿ ಲೋನ್ಗಳು ಸಿಗುತ್ತೆ.
ಸರ್, ಟೋಟಲ್ ಆಗಿ 301 ಇತ್ತು, ಆದರೆ 50% ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. ಇನ್ನು ಕೆಲವೇ ಕೆಲವು ಸೈಟ್ಗಳಿದೆ. ಮತ್ತು ಈ ಆಫರ್ ಕೂಡ ಇಯರ್ ಎಂಡಲ್ಲಿ ಸೇಲಲ್ಲಿ ನಡೀತಾ ಇರೋದ್ರಿಂದ ಈ ಆಫರ್ ಕೂಡ ಬೇಗನೆ ಮುಗಿದು ಹೋಗುತ್ತೆ. ಯಾರೆಲ್ಲ ಬೇಗ ಬಂದು ಸೈಟ್ನ ಪರ್ಚೇಸ್ ಮಾಡ್ತಾರೆ ಅವರಿಗೆ ನಿಮ್ಮ ಚಾನೆಲ್ನಿಂದನೂ ಕೂಡ ನಾವು ಆಫರ್ನ ಆಲ್ರೆಡಿ ಹೇಳಿದ್ದೀವಿ. ಈ ಆಫರ್ಗಳೆಲ್ಲ ಸಿಗುತ್ತವೆ. ಸೊ ನಾನು ಹೇಳೋದಿಷ್ಟೇ, ಬೇಗ ಬನ್ನಿ, ಬೇಗ ಬೇಗ ಪರ್ಚೇಸ್ ಮಾಡಿ. ಸೊ ಈ ಆಫರ್ನ ಮಿಸ್ ಮಾಡದಂತೆ ನೋಡ್ಕೊಳ್ಳಿ.
ಉಪ್ಕಾರ್ ವೆಂಚರ್ಸ್ ಅವರ ಆಫೀಸು ಉಪ್ಕಾರ್ ವಿಂಟೇಜ್ ಲೇಔಟ್ ನಲ್ಲೇ ಇದೆ. ನೀವೇನಾದ್ರೂ ಈ ಲೇಔಟ್ಗೆ ವಿಸಿಟ್ ಮಾಡಬೇಕು ಅಂದ್ರೆ ವಾರದ ಎಲ್ಲಾ ದಿನಗಳು ಬರ್ಬೋದು. ಇಯರ್ ಎಂಡು ಮತ್ತೆ ಸಂಕ್ರಾಂತಿವರೆಗೂ ತುಂಬಾ ಆಫರ್ಗಳು ಕೊಡ್ತಾ ಇದ್ದಾರೆ. ಸಿಟಿಯ ಪಕ್ಕದಲ್ಲೇ ಪ್ರಕೃತಿಯ ಮಧ್ಯೆ ವಾಸ ಮಾಡಬೇಕು ಅಥವಾ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಗೋಸ್ಕರ ನಿವೇಶನಗಳನ್ನ ನೀವು ಸರ್ಚ್ ಮಾಡ್ತಾ ಇದ್ರೆ ಉಪ್ಕಾರ ವೆಂಟೇಜ್ಗೂ ಒಂದ್ಸಲ ವಿಸಿಟ್ ಮಾಡಿ. 100% ನಿಮ್ಗೆ ಈ ಜಾಗ ಖಂಡಿತ ಇಷ್ಟ ಆಗುತ್ತೆ. ಹೆಚ್ಚಿನ ಮಾಹಿತಿಗೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರಗಳು.